Okay, all the best Tarun. ಎಲ್ರಿಗೂ ಒಳ್ಳೇದಾಗಲಿ. ಓಕೆ, ಪುನೀತ್ ಅಂದ ತಕ್ಷಣ ಒಂಥರ ಒಂದು ನೆಮ್ಮದಿ ಆಗುತ್ತೆ. ಆಲ್ the best Puneeth, ಒಳ್ಳೇದಾಗಲಿ. Teaser launch start.
Thank you, thank you so much Shivanna, thank you so much. ನಿಮ್ಮೆಲ್ಲರ ಪ್ರೀತಿಯ ಸೆಂಚುರಿ ಸ್ಟಾರ್ ಕರುನಾಡ ಚಕ್ರವರ್ತಿ ಶಿವಣ್ಣ ಅವರಿಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. Once again thank you so much sir. Title ಟೀಸರ್ನ launch ಮಾಡೋದಕ್ಕಾಗಿ ಹೇಗೆ ಅನ್ನಿಸ್ತು ಪ್ಲೀಸ್?
ಫಸ್ಟ್ ಆಫ್ ಆಲ್ ತುಂಬ ಚೆನ್ನಾಗಿತ್ತು ಪುನೀತ್, ಸೂಪರ್, ತುಂಬ ತುಂಬ ಅದ್ಭುತವಾಗಿತ್ತು. raana, ಪ್ರಿಯಾಂಕನ ಇಬ್ಬರು ಸೂಪರ್ ಆಗಿದೆ. nagabharana ಫಸ್ಟ್ ಡೈರೆಕ್ಟ್ರು, ಇವಾಗ ಆ್ಯಕ್ಟ್ರು. ಫಸ್ಟು ತರುಣ್ ಸುಧೀರಿಂದ ಬರ್ತೀನಿ, ಅವ್ರ ಫ್ಯಾಮ್ಲಿಯಿಂದ. ಫಸ್ಟು ಸುಧೀರ್ ನಾವೆಲ್ಲ ಫಸ್ಟಿಂದ ಸುಧೀರ್ ಅವ್ರನ್ನ ಬ ನೋಡ್ಕೊ ಬಂದಿದ್ದೀನಿ, ಚಿಕ್ಕ ವಯಸ್ಸಿಂದ ನೋಡ್ಕೊ ಬಂದಿದ್ದೀನಿ. ಒಂದು ಸಂಬಂಧ, ಒಂದು ಹತ್ತಿರವಾದ ಒಳ್ಳೆ ಸಂಬಂಧ. ಅವ್ರ ತಾಯಿ, ಫಾದರು, ಅವ್ರ ಮನೇಲಿ ಎಷ್ಟೋ ದಿನ ಊಟ ಮಾಡಿದ್ದೀನಿ, ಕೋಳಿ ಸಾರು ತಿಂದಿದ್ದೀನಿ. ಅದೆಲ್ಲ ಯಾವತ್ತು ಮರೆಯೋಕೆ. ವೈಯಾಲಿ ಕಾಲಲ್ಲಿ ಇರ್ಬೇಕಾದ್ರೆ ನಾವು ಅದ್ರ ಮನೆಗೆ ಬರ್ತಾಯಿದ್ದೆ. ನಂಗೆ ತುಂಬ ಫೇವ್ರೇಟ್ ಅವರು. ಅವರು ಸುಧೀರ್ಗೆ ನಾನು ಬಂದರೆ ಅಷ್ಟೊಂದು ಪ್ರೀತಿ. ಸೊ ತುಂಬ ಒಳ್ಳೆ ಜನಕ್ಕೆ ಯಾವತ್ತು ಆ ಹಾರ್ಡ್ ವರ್ಕಿಂಗ್ ನೇಚರ್ ಇದ್ದೇ ಇರ್ತದೆ. ಅದ್ರ ನೋಡಿ ತರುಣ್ ನೋಡಿದ್ದೀನಿ, ನಂದನ್ ನೋಡಿದ್ದೀನಿ. ಅವರಿಬ್ಬರು ನನಗೆ ತುಂಬ ಆಪ್ತರು. ನಾನು ಜಾಸ್ತಿ ಸಿನಿಮಾ ಮಾಡಿಲ್ಲ, ಆ್ಯಕ್ಟ್ ಮಾಡಿದ್ದೀನಿ ಅಷ್ಟೇ ತರುಣ್ ಜೊತೆಲಿ, ನಂದನ್ ಜೊತೆಲಿ ಆ್ಯಕ್ಟ್ ಮಾಡಿದ್ದೀನಿ. ಬಟ್ ಇಬ್ಬರ ಜೊತೆಲಿ ಡೈರೆಕ್ಷನ್ ಮಾಡಿಲ್ಲ, ಮಾಡಬೇಕು, ಅದು ಪೆಂಡಿಂಗ್ ಇದೆ. ಅದು ಹೇಳ್ತಾ ಇರ್ತಾರೆ ನಾನು, ಅಣ್ಣ ಡೇಟ್ ಆಗುತ್ತೆ ಅಂತ. ನಾನು ಹೇಳಿದೆ, ನೀನು ಫಸ್ಟ್ ಸ್ಟೋರಿ ರೆಡಿ ಮಾಡು, ಯಾವುದೇ ಪಿಕ್ಚರ್ಲಿ ಕೊಡ್ತೀನಿ ಅಂತ ಹೇಳಿದೆ. Because ನಾನು ಫಸ್ಟು ಡೈರೆಕ್ಷನ್ ಮಾಡ್ತೀನಿ ಅಂತ ಬಂದಿದ್ದೆ, ನನಗೆ ಬಂದಿದ್ದು ಫಸ್ಟ್ ಮಾತುಂಗ ಅಂತ ಒಂದು ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ ನನಗೆ. ಈ ರೋಟ್ ಎ ಸ್ಟೋರಿ ಫಾರ್ ಮಿ, ನನಗೆ ಚೆನ್ನಾಗಿ ಗೊತ್ತು, ಯಾಕಂದರೆ I can't forget that. ಅಷ್ಟು ಕ್ಲೋಸ್ ಆಗಿರ್ತೀವಿ ಆ್ಯಕ್ಟ್ ಮಾಡಬೇಕಂದ್ರೆ. ನಂಗೆ ಅದೊಂದು ಭಾಳ ಇಷ್ಟವಾದ ವ್ಯಕ್ತಿ ತರುಣ್ಗೆ. ಒಳ್ಳೇದಾಗಬೇಕು, ಯಾಕಂದರೆ ಒಳ್ಳೆತನ ಇದ್ದರೆ ಖಂಡಿತ ಅದು ಒಳ್ಳೇದಾಗೇ ಆಗುತ್ತೆ. ಇವತ್ತು ನೋಡಿ ಆ ಟೀಸರ್ ನೋಡಿದ್ರೆ ಗೊತ್ತಾಗುತ್ತೆ, ಆ ಒಳ್ಳೆತನನೇ ಕಾಣ್ತಿರೋದು. ಅಟ್ಲಾಂಟಾ ರಾಜು ಜೊತೆ ಸೇರ್ಕೊಂಡು ಅವ್ರ ಜೊತೆಲಿ ಮಾಡ್ತಾ ಇರೋದು, ಅವ್ರ ಜೊತೆಲಿ ಎಷ್ಟೋ ಜನ ಹೆಲ್ಪಿಂಗ್ ಜೊತೆಲಿರೋದು, ಅದು ಭಾಳ ಖುಷಿಯಾಗುತ್ತೆ. ಅದು ಬಿಟ್ಟರೆ raana ನನಗೆ ನನಗೆ ಭಾಳ ತುಂಬ ಇಷ್ಟ. ನನಗೆ ವೆರಿ ಹ್ಯಾಂಡ್ಸಮ್ ಹುಡುಗ. ನಾನು ಯಾವಾಗ ಹೇಳ್ತಾ ಇರ್ತೀನಿ, ತುಂಬ ಹ್ಯಾಂಡ್ಸಮ್ ಆಗಿ ಕಾಣ್ತಾನೆ ಹುಡುಗ, ಯಾವ ಥರ ಹೀರೋ ಆಗ್ತಾನೆ. ನಾವು ಈವನ್ ಅವರು ನಮ್ಮ ವಿಲನ್ ಪಿಕ್ಚರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡ್ತಾಯಿದ್ರು, he was working as associate ಮಾಡ್ತಿದ್ರು. ಅವಾಗ ಹೇಳಿದ್ದೆ, ತುಂಬ ಹ್ಯಾಂಡ್ಸಮ್ ಆಗಿ ಕಾಣ್ತಿದ್ವಿ, ಹೀರೋ ಆಗ್ತಿಲ್ಲ ನೀವು ಅಂತ. ಬಟ್ ತುಂಬ ಚೆನ್ನಾಗಿ, ನಂಗೆ ತುಂಬ ಇಷ್ಟ ಆ ಹುಡುಗ, ಇದು ಚೆನ್ನಾಗಿ ಬರಬೇಕು ಅಂತ. I think this film ನೋಡಿದ್ರೆ ತುಂಬ ಪ್ರಾಮಿಸಿಂಗ್ ಆಗಿ ಕಾಣ್ತಾರೆ. I think you look very promising. And first picture ಅಷ್ಟೇ, ಸಾಂಗ್ಸ್ ನೀವು ಡ್ಯಾನ್ಸ್ ಮಾಡಿದ ಸ್ಟೈಲ್ ಇರ್ಬೋದು, ಆ್ಯಟಿಟ್ಯೂಡ್ ಇರ್ಬೋದು, ತುಂಬ ಚೆನ್ನಾಗಿದೆ. ಈ ಸಿನಿಮಾದಲ್ಲಿ ಕ್ಯಾರಿ ಔಟ್ ಆಗುತ್ತೆ. ಪ್ರಿಯಾಂಕಾ ಅವರು ಫಸ್ಟ್ ಟೈಮು ಹಂಡ್ರೆಡ್ ಪರ್ಸೆಂಟ್ ಕಾಣ್ತಾರೆ, ಯಾಕಂದ್ರೆ ಫಸ್ಟ್ ಟೈಮ್ ಅಂತ ಅನ್ಸಲ್ಲ ನಮಗೆ ನೋಡ್ಬೇಕಾದ್ರೆ ಪರ್ಫಾರ್ಮೆನ್ಸ್ ಎಲ್ಲ. ನಾವು ಜನ್ಮದ ಜೋಡಿ ಮಾಡ್ಬೇಕಾದ್ರೆ ಹಂಗೇನೆ, ಶಿಲ್ಪ ಸಡನ್ನಾಗೆ ಫಿಕ್ಸ್ ಆಗಿದೆ ಅಷ್ಟೇ. ಅವ್ರು ಆ್ಯಕ್ಚುಲಿ ನಾನು ಶಿಲ್ಪ ಅವರು ಶು ಬೇರೆ ಪಿಕ್ಚರ್ ಶೂಟಿಂಗ್ ಮಾಡ್ತಾಯಿದ್ರು, ಮುದ್ದಿನ ಕರ್ಮನ್. ಅದರಲ್ಲಿ ಅವರು ಸಾಯಿ ಕುಮಾರ್ ಪೇರಾಗಿ ಮಾಡ್ತಿದ್ರು. ಗೀತಾ ಇದ್ದವರು ಒಂದು ಒಂದು ಹುಡುಗಿದಾರಮ್ಮ ಚೆನ್ನಾಗಿದ್ದಾರೆ ನೋಡಿ ಅಂತ ಈ ಜೊತೆಗೆ ಶೂಟಿಂಗ್ ಕ್ಯಾನ್ಸಲ್ ಮಾಡಿ ಒನ್ ಡೇ ಕಳಿಸೋ ಬೆಂಗಳೂರು. ನೋಡಿದ ತಕ್ಷಣ ಫಿಕ್ಸ್ ಆಗುತ್ತೆ.
ಸೊ ಅವಾಗ ಯಾವಾಗ ಅಷ್ಟೇ, ಯಾರು ಹೇಳೋಕ್ಕಾಗಲ್ಲ. ಬಟ್ that girl got ಜನ್ಮದ ಜೋಡಿ ನನಗೆ ಬರಲಿಲ್ಲ ಸ್ಟೇಟ್ ಅವಾರ್ಡ್, ಅವ್ರಿಗೆ ಬಂತು. ಸೊ I think ಈ ಪಿಕ್ಚರ್ಲಿ ಸ್ಟೇಟ್ ಅವಾರ್ಡ್ ಬರಲಿ ನಿಮಗೆ, ಅವ್ರಿಗೂ ಬರಲಿ, ಪ್ರೊಡ್ಯೂಸರ್ಗೆ ಬರಲಿ, ಡೈರೆಕ್ಟ್ರಿಗೆ ಬರಲಿ. ಯಾಕಂದ್ರೆ ನನಗನ್ಸುತ್ತೆ I think this Elumale ಒಂದು ನನಗೊಂದು ಸ್ಪೆಷಲ್ ಕನೆಕ್ಟ್ ಇದೆ. ಆ ಕನೆಕ್ಟ್ ಕೊಟ್ಟಿದ್ದು ನಮ್ಮ ಪ್ರೇಮ್. ನಿಜವಲ್ಲ, I can't forget Jogi, ಯಾವಾಗಲೂ ಮರೆಯೋಕ್ಕಾಗಲ್ಲ. ಆ ಏಳುಮಲೆ ಏಳುಮಲೆ ಅಂದ ತಕ್ಷಣ ಒಂದು ಸ್ಟೈಲ್ ಬಂದ್ಬಿಡುತ್ತೆ ನಿಮಗೆ. ಅದು ಗೊತ್ತಿಲ್ಲ, ಅದೇನೋ ಗೊತ್ತಿಲ್ಲ, ಅದೆಲ್ಲೋ ಪವರ್ ಎಲ್ಲಿರುತ್ತೆ ಗೊತ್ತಿಲ್ಲ, ಅದು ತರಿಸ್ತಾರೆ. ಅಪಿಯರೆನ್ಸ್ ಪವರ್ ಇರ್ಬೋದು, ಆಗಿರ್ಬೋದು, ಅದು ಒಳ್ಳೆತನ. ಯಾಕಂದರೆ ಬರೆಯೋ ಒಂದು ಅಪ್ಪಾಜಿ ಯಾವಾಗ ಹೇಳ್ತಾರೆ, ಡೈರೆಕ್ಟರ್ಸ್ ಆಗಲಿ ಇಲ್ಲ ಯಾರು ಬರೀತಾರೆ ಅವರೆಲ್ಲ ಸರಸ್ವತಿ ಪುತ್ರರು ಅಂತ. ಯಾಕಂದ್ರೆ ನಾವು ಒಂದೊಂದ್ಸತಿ ಅನ್ಕೋತೀವಿ, ಹೇಳಿಲ್ವಾ ನಾವು ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತ. ಇಲ್ಲ, ನಾವು ಅವ್ರ ಚಿ ಫಸ್ಟ್ ಫಿಲ್ಮ್ ಆಗಲಿ ನಾವು ಅನ್ಕೋತೀವಿ ಇಲ್ಲ ನಾವು ಹೇಳಿದ್ರೆ ಸರಿ ಇಲ್ಲ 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 ಏನೋ ಇರುತ್ತೆ. ಯಾಕಂದ್ರೆ ನಮ್ಮನ್ನು ಅವ್ರು ಆಸೆಪಟ್ಟು ಮಾಡ್ಬೇಕಂತ ನಮ್ಮೊಂದು ಫಿಲ್ಮ್ ಸಿನಿಮಾ ಮಾಡ್ಬೇಕು ಬಂದಾಗ ಅವ್ರಿಗಿನ್ನೂ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ. ನಾವು ಬೇರೆ ರೀತಿ ಯೋಚನೆ ಮಾಡ್ತೀವಿ, ಆದರೆ ಅವ್ರು ಯೋಚನೆ ಮಾಡೋ ರೀತಿ ಬೇರೆ. ಆ ರೀತಿ ಎತ್ಕೊಂಡ್ರೆ ಅದು ಒಳ್ಳೆ ರೀತಿ ಆಗೋದು. ಇಲ್ಲ ನಾನೆಲ್ಲಿ ಕಡ್ಡಿಯಲ್ಲಿ ಆಡಿಸಿ ಅಂತ ಹೋದ್ರೆ ಕಷ್ಟ. ಅದು ಹಂಡ್ರೆಡ್ ಪರ್ಸೆಂಟ್ ನಾನು ಒಪ್ತೀನಿ ಅದನ್ನು. I think ಒಳ್ಳೆ I think youngsters ಬರಬೇಕು, ಈ ರೀತಿ ಸಿನಿಮಾಗಳು ಬರಬೇಕು. ಅದು ಈ ಥರ ಒಂದು ಸಿಚುವೇಶನ್ಲಿ ತರುಣ್ ಮಾಡ್ತಾ ಇರೋದು ಭಾಳ ಖುಷಿಯಾದ ವಿಷಯ. ನಾನು ಹೆಮ್ಮೆಯಿಂದ ಹೇಳ್ತೀನಿ, ಗೀತಾ ಪಿಕ್ಚರ್ಸಿಂದ ನಾನು ಪಬ್ಬರ್ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದೆ. ಸೊ ಈ ಟೈಮ್ ನಮಗೂ ಇಷ್ಟನೇ, ಯಾಕಂದ್ರೆ ನಾವು ಕಾಂಪ್ರಮೈಸ್ ಮಾಡೋಕ್ಕೆ ಇಷ್ಟ. ನಾವು ಬೇರೆ ಪಿಕ್ಚರ್ ಏನು ರೀ ಮಾಡಿದ್ರೆ ಇಷ್ಟನೇ ಇಷ್ಟನೇ ಅಂತ ಹೇಳ್ತೀನಿ. ಬಟ್ ನಾವು ನಮ್ಮ ಸಿನಿಮಾ ಕಾಂಪ್ರಮೈಸ್ ಮಾಡಬಾರ್ದು. ಪಿಕ್ಚರ್ ಹೆಂಗೋಗುತ್ತೆ ಬಿಡುತ್ತೆ ಸೆಕೆಂಡ್ರಿ, ಅದು ಪ್ರಯತ್ನ ಇರಲೇಬೇಕಲ್ಲ. ಮೆಚ್ಚುಗೆ ಅಂತ ಬಂದ ಮೇಲೆ ಹಣ ಮಾಡೋದು ಹೆಚ್ಚಿಗೆ ಆಮೇಲೆ ಇದೇ ಇದೆ, ಅದು ತಾನಾಗೇ ಬರುತ್ತೆ. ಅದು ನಾವು ಫಸ್ಟ್ ತಕ್ಷಣ ಎಷ್ಟು ಹೆಚ್ಚಿಗೆ ಅಂತ ಹೇಳಿದ್ರೆ ಸಾಲದು, ಫಸ್ಟ್ ಮೆಚ್ಚುಗೆ ಆಮೇಲೆ ಹೆಚ್ಚಿಗೆ. ಸೊ ಇಷ್ಟು ಹೇಳ್ತಾ ನಾನು ತುಂಬ ಖುಷಿಯಿಂದ ನನಗೆ ಅವ್ರು ಬಂದು ಹೇಳಿ ಕರೆದ ತಕ್ಷಣ ನಂಗೆ don't worry ಬರ್ತಾನೆ, ಬಂದೇ ಬರ್ತೀನಿ ನಾನು. ಏನು ಅದೇನು ಇದು ಮಾಡಬೇಕಾ, ಅದು ಏಳನೇ ತಾರೀಕು, ಏಳನೇ ತಿಂಗಳು, ಸೆವೆನ್, ಒಳ್ಳೆ ನಂಬರ್, ಒಳ್ಳೆ ನಂಬರು. ಅದು ನಾವು ಹುಟ್ಟಿದ್ದ ಮಂತ್ ಅದು, ಅದು ನನಗೂ ಅದು ಕ್ರೆಡಿಟ್ ಸೇರಿಸಿದೆ. ಅದರಿಂದ I am very blessed and I wish everybody all the best and ಎಲ್ರಿಗೂ ಒಳ್ಳೇದಾಗಲಿ. ಪ್ರೇಮ್, thank you. Puneeth ಅವರೇ, ಆಲ್ the best, ಒಳ್ಳೇದಾಗಲಿ, thank you. Thank you. Jagappa, all the best. Raana, all the best. Priyankar, all the best. Nagabharana, Kishore, ಎಲ್ರಿಗೂ ಆಲ್ the best. Thank you. ನಿಮಗೂ all the best.
Thank you, thank you so much Shivanna. ನಿಮ್ಮ ಏಳುಮಲೆ ಎನರ್ಜಿ ನೋಡಿ ನಮ್ಮೆಲ್ಲರಿಗೂ ಖುಷಿ ಆಗೋಯ್ತು. ಇದೀಗ ನಮ್ಮ ಚಿತ್ರತಂಡದ ಪರವಾಗಿ ಒಂದು ಸ್ಪೆಷಲ್ ಮೊಮೆಂಟೋ ಇದೆ ನಿಮಗೆ. ಅದೇ ರೀತಿಯಾಗಿ ಸರ್, raana ಅವರು, ಪ್ರಿಯಾಂಕಾ ಅವರು, nagabharana ಸರ್ ಎಲ್ಲರೂ ದಯವಿಟ್ಟು ವೇದಿಕೆಗೆ ಬರಬೇಕು.
ಒಂದು ವಿಶೇಷವಾದ ನೆನಪಿನ ಕಾಣಿಕೆ ಇದು. ಏಳುಮಲೆ ಸಿನಿಮಾ ತಂಡದ ಪರವಾಗಿ ಮಹದೇಶ್ವರನ ಮೂರ್ತಿಯನ್ನ ನೆನಪಿನ ಕಾಣಿಕೆಯಾಗಿ ಚಿತ್ರತಂಡ ಪ್ರೀತಿಯಿಂದ ನೀಡ್ತಾ ಇದೆ.
ಫೋಟೋ ತಗೋಬೇಕು.
ಎಸ್,
ಆಲ್ಮೋಸ್ಟ್ ಎಲ್ಲ ಸಿನಿಮಾನು ಇಲ್ಲೇ ಕೂತವ್ರೆ ಆನಂದ್ ಅವರು. ಆನಂದವಾಗಿ ಎಲ್ಲರೂ ತಗೋತಾನೆ ಇರ್ತಾರೆ, ಯಾರು ಇಲ್ಲ ಬರೀ ಕಾಂಪಿಟೇಷನ್ ಇಲ್ಲ ನೋಡಿ ಅವ್ರಿಗೆ. ನೋಡಿ ಅಷ್ಟು ಅದಕ್ಕೆ ಎಷ್ಟು ಆನಂದವಾಗಿದ್ದಾರೆ ನೋಡಿ. ನನ್ನ ಫಸ್ಟ್ ಫಿಲ್ಮ್ ಟೈಟ್ಲ್ ಅದು, ಆ ಆನಂದ ನಿಮಗಿರೋದು ಆಲ್ರೆಡಿ.
ಅದೇ ರೀತಿಯಾಗಿ ಪ್ರೇಮ್ ಸರ್ ಅವ್ರಿಗೂ ಕೂಡ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಅದೀಗ ಏಳುಮಲೆ ಚಿತ್ರತಂಡದ ಪರವಾಗಿ ನಮ್ಮ ಪ್ರೇಮ್ ಸರ್ ಅವರಿಗೆ ಮಹದೇಶ್ವರನ ಮೂರ್ತಿಯನ್ನ ನೆನಪಿನ ಕಾಣಿಕೆಯಾಗಿ ಪ್ರೀತಿಯಿಂದ ನೀಡಿ ಗೌರವಿಸಲಾಗ್ತಾ ಇದೆ. Thank you so much. ಇದೀಗ.
ಬಿಡು, ಕೂಡಿ ಬಿಡು ಅಷ್ಟೇ. ಏ ಇದು.